ಕೋಟಿಗಟ್ಟಲೆ ವ್ಯೂಸ್ ಆಗಿದೆ ಸರ್. ತುಂಬ ಚಾಲೆಂಜಿಂಗ್ ಆಗಿತ್ತು ಆ ಸೆಟ್ಟಲ್ಲಿ ನೀವು ಆ ಡ್ಯಾನ್ಸ್ ಮಾಡುವಾಗಿರ್ಬೋದು, ಮೂವಿಂಗಲ್ಲಿ ಡ್ಯಾನ್ಸ್ ಮಾಡಿದ್ದು. ಆ ಆ ಎಕ್ಸ್ಪೀರಿಯನ್ಸನ್ನು ದಯವಿಟ್ಟು ಶೇರ್ ಮಾಡಿ ಸರ್, ಸ್ವಲ್ಪ ಡೀಟೇಲ್ ಆಗಿ ಹೇಳಿ ಸರ್ ಪ್ಲೀಸ್.
ಇಲ್ಲ, ಯೂಶ್ವಲಿ ನಮ್ಗೆ ಡಾನ್ಸ್ ಅಂದ್ರೇ ಸ್ವಲ್ಪ ಟೆನ್ಷನ್ನು. ಇನ್ನು ಫೈಟ್ಸ್ ಅದು ಇದು ಅಂದರೆ ನಮ್ಗೆ ಯೋಚನೆನೇ ಮಾಡಲ್ಲ, ಒಂದು ಸರಿ ನೋಡ್ಬಿಟ್ಟು ಓಕೆ ಮಾಡೋಣ ಅಂತ. ಡಾನ್ಸ್ ಅಂದರೆ ಸ್ವಲ್ಪ ಕರೆಕ್ಟಾಗಿ ಸ್ಟೈಲ್ ಬರಬೇಕು. ಅದು ಡಾನ್ಸರ್ಸ್ ಎಲ್ಲ ಅವರು ಅವರು ತುಂಬಾ ರಿದಮಿಕ್ಕಾಗಿ ಮಾಡ್ತಾರೆ. ನಮ್ಮದು ಸ್ವಲ್ಪ ಫಿಟ್ಟಾಗಿರೋದ್ರಿಂದ ಬಾಡಿ ಒಂಚೂರು ಅವರಷ್ಟು ಫ್ಲೆಕ್ಸಿಬಲ್ ಡೆಫಿನೆಟ್ಲಿ ಇರಲ್ಲ. ಸೊ ಒಂಚೂರು ಒಂದು ಆ ಥರ ಮಾಡಬೇಕು ಅನ್ನೋದೇ ನಮ್ಮ ತಲೇಲಿ ಕೂತಿರುತ್ತೆ, ಕಾನ್ಷಿಯಸ್ ಆಗಿರ್ತೀನಿ. ಫಸ್ಟ್ ಆಫ್ ಆಲ್ ಸ್ಟೆಪ್ ಬರುತ್ತೋ ಇಲ್ವೋ ಅಂತ ಅದೊಂದು ಕಾನ್ಷಿಯಸ್ನೆಸ್ ಇರುತ್ತೆ ನನಗೆ. ಸ್ಟೆಪ್ಪು ಹೇಳಿದ ತಕ್ಷಣ ಓಕೆ, ನಮ್ಮ ಮೋಹನ್ ಮಾಸ್ಟರ್ ಕಂಪೋಸ್ ಮಾಡಿರೋದು, ಹೇಳಿದ ತಕ್ಷಣ ಓಕೆ ಅಂಟ್ಬಿಡ್ತು, ಅಂದರೆ ಬಂದ್ಬಿಡ್ತು. ಓಕೆ ಇನ್ನೇನು ಬ್ರೇಕ್ ಆದಮೇಲೆ ಇಮಿಡಿಯೇಟಾಗಿ ಬಂದು ಮಾಡ್ತೀನಿ ಅಂತ. ಬಟ್ ಕಾರ್ ಮೂವಿಂಗಲ್ಲಿ ಅಂತ ಹೇಳಿದಾಗ ಬ್ಯಾಲೆನ್ಸ್ ಸಿಗಲಿಲ್ಲ, ತುಂಬ ಸರಿ ಬಿದ್ದಿದ್ದು ಬಿದ್ವಿ. ಮತ್ತು ಅಲ್ಲೆಲ್ಲೋ ಯಾ ಇನ್ಯಾವ ಒಂದು ಒಬ್ಬರು ತಪ್ಪು ಮಾಡಿದ್ರೆ ತಿರ್ಗಾ ರೀಟೇಕ್ಸ್ ಆಗ್ತಿತ್ತು. ಸೊ ಬಾಟಮ್ ಲೈನ್ ಏನು ಅಂದರೆ ಫೈನಲಿ ಡೈರೆಕ್ಟ್ರು ಓಕೆ ಮಾಡಿರೋ ಶಾಟು ಇವಾಗ ನೀವೆಲ್ಲರೂ ನೋಡ್ತಿರೋದು, ಅಲ್ಲಿ ಎಲ್ಲೂ ಮಿಸ್ಟೇಕ್ಸ್ ಇಲ್ಲ ಮೇಡಮ್.
Okay
so dance ಅಂದರೆ ಅಫ್ಕೋರ್ಸ್ ಒಂಚೂರು ನನಗೆ ಎಸ್ಪೆಷಲಿ ಡಾನ್ಸ್ ಅಂದರೆ ಒಂದು ಸ್ವಲ್ಪ ಕಾನ್ಷಿಯಸ್ ಆಗಿರ್ತೀನಿ.
okay
ಈ ಸಾಂಗಲ್ಲಿ ನಮಗೇನು ತಲೆಗೇನು ಓಡಲಿಲ್ಲ, ಪ್ರತಿಯೊಂದು ಶಾಟನ್ನು ಡಾನ್ಸ್ ಇತ್ತು, ತುಂಬ ಡಾನ್ಸ್ ಇರೋ ಸಾಂಗ್ ಇದು.
okay ಓಕೆ ಸರ್, ಹಾಡಿನಲ್ಲಿ ಕೇಳ್ತಾ ಇದ್ರೆ ತುಂಬ ಅರ್ಥಪೂರ್ಣ ಆಗಿದೆ. ಕೆಲವು ಲೈನ್ಸ್ಗಳೆಲ್ಲ ತುಂಬ ಹತ್ತಿರ ಅಂತ ಅನ್ಸುತ್ತೆ. ಸೊ ಒಂಥರ ಟಾಂಟ್ ಇಟ್ಟ ಹಾಗೆ ಫೀಲ್ ಆಗುತ್ತೆ. ಯಾರಿಗಾದ್ರೂ ನಾವೇನೋ ಟಾಂಟ್ ಇಡಬೇಕು ಅಂದರೆ ಈ ಹಾಡಿನ ಲೈನ್ನ ತೆಗ್ದೆಲ್ಲ ಹಾಕ್ಬೋದು ಅಂತ ಅನ್ಸುತ್ತೆ. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಯ್ಯ ಅವ್ರಿಗೆ ಟಾಂಟ್ ಮಾಡಿದ್ರ, ಇವ್ರಿಗೆ ಟಾಂಟ್ ಮಾಡಿದ್ರ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ಆ, ಸಾಮಾಜಿಕ ಜಾಲತಾಣದಲ್ಲಿ ಜಾಸ್ತಿ ಆಗುತ್ತೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
<laughs> ಇಲ್ಲ ಮೇಡಮ್, ಜೆನ್ಯೂನಾಗೆ ಈ ಸಾಂಗ್ ನಾನು ಆಗಲೇ ಹೇಳ್ದಂಗೆ ಸಾ ಡಾನ್ಸ್ ಅಂದ್ರೇ ಸ್ವಲ್ಪ ಕಾನ್ಷಿಯಸ್ ಆಗಿರ್ತೀವಿ, ಲಿರಿಕ್ಸ್ ಮೇಲೆಲ್ಲ ನಮ್ಮ ಗಮನನೇ ಹೋಗಲಿಲ್ಲ.
ಹ್ಮ್ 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 ಹ್ಮ್
ಮತ್ತು ಸಿಚುಯೇಷ್ನಲ್ ಸಾಂಗು, ನಿಮಗೆ ಸಿನಿಮಾ ನೋಡಿದಾಗ ಓ ಈ ಸಿಚುಯೇಷನ್ಗೆ ಈ ಸಾಂಗ್ ಕರೆಕ್ಟಾಗಿದೆ ಅಂತ ಅನ್ಸೋದು ಡೆಫಿನೆಟ್ಲಿ ಅನಿಸುತ್ತೆ.
ಹ್ಮ್ ಓಕೆ
ಬಟ್ ನಮಗೆ ಲಿರಿಕ್ಸ್ ಮೇಲೆಲ್ಲ ನಮ್ಮ ಗಮನನೇ ಹೋಗಲಿಲ್ಲ.
ಹ್ಮ್
ನಮಗೇನಿದ್ರು ಅಯ್ಯೋ ಇದಕ್ಕೆ ಕರೆಕ್ಟಾಗಿ ಡಾನ್ಸ್ ಮಾಡಬೇಕು, ಈ ರಿದಮ್ ಕರೆಕ್ಟಾಗಿ ಮಾಡಬೇಕು, ಇನ್ಯಾವ ಸ್ಟೆಪ್ ಹೇಳ್ಕೊಡ್ತಾರೋ, ಇನ್ಯಾರು ಎಲ್ಲ ಹತ್ತಿಸ್ತಾರೋ ಅನ್ನೋದು ಇದೇ ಇತ್ತು.
ಹ್ಮ್ ಹ್ಮ್
ರಿಲೀಸ್ ಆದಮೇಲೆ ನಮ್ಗೆ ಓ ಈ ಆ್ಯಂಗಲಲ್ಲೂ ನೋಡ್ತಾರ ಅಂತ ಅನ್ಸಿತ್ತು.
ಹ್ಮ್
ಬಟ್ ಆ ಥರ ಎಲ್ಲ ಜೆನ್ಯೂನಾಗಿ ಏನೂ ಇಲ್ಲ ಮೇಡಮ್. ಕತೆಗೇನು ಬೇಕೋ ಅದನ್ನೇ ಮಾಡಿರೋ song.
Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.